ಏನ್ ಮಾಡ್ತೀರಾ, ಒಂಥರ ನನಗೆ ಮನಸ್ಸಿಗೆ ಗೊಂದಲ ಆಗ್ಬಿಡ್ತದೆ.
ಓಕೆ.
ಒಂದು ಡಿಸಿಷನ್ ತಗೊಳಕ್ಕಾಗಿಲ್ಲ.
Okay okay.
ಹಾಂ.
ಸೊ ನಿನ್ನ ಮೂಲ ನಾಮಧೇಯವೇನು?
ನಾನು ಸರ್?
ಮೂಲ ಹೆಸರು?
ಸರ್ ಅನಿಲ್ ಕುಮಾರ್ ಅಂತ. ನನಗೆ ಓಶೋ ಅಂದ್ರೆ ತುಂಬಾ ಇಷ್ಟ ಸರ್. ಜಿಡ್ಡು ಕೃಷ್ಣಮೂರ್ತಿ, ಓಶು
ಶಬಾಷ್, ವೆರಿ ಗುಡ್.
ಹಾ ಅಂತರ್ನ ಇಷ್ಟಪಡ್ತೀನಿ ನಾನು. ನನಗೆ ಅವ್ರು ಹೇಳೋದೆಲ್ಲ ಸತ್ಯ ಆಗುತ್ತೆ, ಆದ್ರೆ ಅದ್ Follow ಮಾಡಕ್ ತುಂಬಾ ಕಷ್ಟ ಆಗ್ತಿದೆ ಸರ್.
ಹ್ಮ್ <laughs> ಎಲ್ಲರಿಗೂ ಅಷ್ಟೇ, ಅವ್ರನ್ನ ಓದೋದು ತಿಳ್ಕೊಳ್ಳೋದು ಬಹಳ ಕಷ್ಟ, ಬಟ್ ಅವ್ರನ್ನ Follow ಮಾಡೋದು ತುಂಬ ತುಂಬ ಕಷ್ಟ, ಕಷ್ಟದ ಕೆಲಸ.
ನನಗೆ Thank you sir, ನಿಮ್ಮ ಹತ್ರ ಮಾತಾಡೋದು ತುಂಬಾ ಖುಷಿ ಆಯ್ತು ನನಗೆ.
ಧನ್ಯವಾದ ಮಿತ್ರ. ಎಷ್ಟು ವಯಸ್ಸು?
ಸರ್ ಈಗ ತರ್ಟಿ ಒನ್ ಇರ್ಬೋದು
ತರ್ಟಿ ಒನ್. ಏನು ಕೆಲಸ ಮಾಡೋದು ಓಶೋ?
ಸರ್. ನಾನು ಓನ್ ಬಿಸ್ನೆಸ್, ಅಗರಬತ್ತಿ ಬಿಸ್ನೆಸ್ ಮಾಡ್ತೀನಿ ಸರ್. ನಾನೇ ಓನ್ ಆಗಿ ಏನಾರು ಮಾಡಿ ಜೀವನದಾಗ ಏನಾರ ಮಾಡ್ಲೇಬೇಕು ಅಂತ ಡಿಸೈಡ್ ಮಾಡಿ ನನ್ನ ನನ್ನ ಕೈಲಾದಷ್ಟು ಪ್ರಯತ್ನ ಪಡ್ತೀನಿ ಸರ್. ಆದ್ರೆ ಭಗವಂತ ಕೈ ಹಿಡಿತದಾನೆ, ಆದ್ರೆ ಬಂದದ್ ನಿಲ್ತಾ ಇಲ್ಲ, ಸಾಲ ಜಾಸ್ತಿ ಆಗ್ತಿದೆ.
Very good, very good. Okay. ಹ್ಮ್
ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಅದನ್ನ ಮೇಂಟೈನ್ ಮಾಡಕ್ ಬರ್ತಿಲ್ಲ ಸರ್.
ಓಕೆ,
ನಾನು ಅಗರಬತ್ತಿ ಬಿಸ್ನೆಸ್ ಮಾಡ್ತೀನಿ, ಭಗವಂತನಿಗೋಸ್ಕರ ಮಾಡ್ತಾರ ನಾನು.
ಶಬಾಷ್. ಖಂಡಿತವಾಗ್ಲು ಅದೆಲ್ಲ ದೈವಿಕ ವೃತ್ತಿ ಅಂತ ಕರೀತಾರೆ ಅದನ್ನ.
ಹಾಂ ಹಾಂ ಸರ್, ನನಗೆ ಗೊತ್ತಿಲ್ಲ ಅದೇನ ಅದ್ ಮೇಂಟೈನ್ ಮಾಡಕ್ ಬರ್ತಿಲ್ಲ ಸರ್.
ಹ್ಮ್ ಓಕೆ, ಡೆಫಿನೆಟ್ಲಿ ತಿಳಿಸ್ತೀನಿ ಮಿತ್ರ. ಮದುವೆ ಆಗಿದೆಯಾ?
ನನಗೆ ಸರ್
ಮದುವೆ ಆಗಿದೆಯಾ?
ಹಾಂ ಸರ್, ಮದುವೆಗೆ ಒಂದು ಮಗು ಇದೆ ಸರ್. ಈಗ ಗಂಡು ಮಗು ಒಂದು ಎರಡು ವರ್ಷ ಇರ್ಬೋದು ಈಗ.
ಓಕೆ. ಮನೆ ಊದ್ಬತ್ತಿ ವ್ಯಾಪಾರ ಮನೆಯಲ್ಲೇ ಮಾಡೋದಾ ಅಥವಾ ಅದಕ್ಕೆ?
ಹಾಂ ಸರ್, ನಾನು ಓನ್ ಬಿಸ್ನೆಸ್ ಈಗ ಸ್ಟಾರ್ಟ್ ಮಾಡಿ ನಾನು ಬೇರೆ ಹತ್ರ ಕೆಲಸ ಮಾಡಕ್ಕೆ ಇಷ್ಟಪಡದೆ ನೂರು ರೂಪಾಯಿ ಸಿಗ್ಲಿ, ಜೀವನದಾಗ ಏನಾರ ಮಾಡ್ಲೇಬೇಕು, ಕಷ್ಟಪಟ್ರೆ ದೇವ್ರ ಅದನ್ನ ಅವ್ರ ಹತ್ರ ಅವರು ಮೋಸವಾಗಿ ಜಿಡ್ಡು ಕೃಷ್ಣ ಮಾಡ್ತಾರಲ್ಲ ತಿಳ್ಕೊಂಬಿಟ್ಟು ನನಗೆ ಅನ್ಸಿದ ಪ್ರಕಾರ ನಾನೇ ಕಷ್ಟಪಟ್ರೆ ಏನೋ ಒಂದು ಆಗುತ್ತೆ, ಆಗ್ಲೇ ಇದ್ರು ಸೋತ್ರು ಪರವಾಗಿಲ್ಲ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ಮಾಡಿದ್ದು
ಶಬಾಷ್, ವೆರಿ ಗುಡ್. ಹ್ಮ್ ಓಕೆ. ಹ್ಮ್ ವೆರಿ ಗುಡ್. ಮೊದಲ ಹೆಜ್ಜೆ ಧೈರ್ಯ, ಸಾಹಸೆ, ಪರಾಕ್ರಮಿ ಅಂತ ಕರೀತಾರೆ.
ಹಾಂ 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 ಸೋತ್ರೆ ಏನು ಪರವಾಗಿಲ್ಲ ಸರ್.
ಯಾರಿಗೆ ಧೈರ್ಯ ಇದೆ, ಯಾರಿಗೆ ಧೈರ್ಯ ಇದೆ ಅಂಥವ್ರು ಸಾಹಸಿಗಳಾಗ್ತಾರೆ.
ಅನ್ ಸರ್
ಯಾರು ಸಾಹಸಿಗಳಾಗ್ತಾರೆ ಅಂಥವ್ರಿಗೆ ಲಕ್ಷ್ಮಿ ಒಲ್ದೇ ಒಲಿಯುತ್ತೆ.
ಆದ್ರೆ ಏನ್ ಮಾಡ್ತಾ ನನಗೆ ಡಿಸಿಷನ್ ತಗೊಳಕ್ಕೆ ಸ್ವಲ್ಪ ಗೊಂದಲ ಆಗಲ್ಲ ಸರ್.
ಹೌದು, ಖಂಡಿತವಾಗ್ಲು ಮಿತ್ರ, ಆ ಗೊಂದಲಗಳಿಗೆಲ್ಲ ಮೂಲವಾಗಿ ಪರಿಹಾರ ಮಾರ್ಗವಾಗಿ ಕೆಲವೊಂದು ವಿಚಾರಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಹಾಂ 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 ಸರ್ ಹೇಳಿ.
ಏನದು ಅಂತಂದ್ರೆ, ಮೊದಲು ಆಲ್ಬರ್ಟ್ ಐನ್ಸ್ಟೀನ್ ಹೇಳಿರೋ ಪ್ರಕಾರ you want to play the game, you know the rule ಅಂತ.
ಹಾಂ ಹಾಂ
ಯಾರ್ಯಾರಿಗೆ ಆಟವನ್ನ ಆಡೋದಕ್ಕೆ ಬಯಸ್ತಾರೆ ಇವರೆಲ್ಲರೂ ಮೊದಲು ಆಟದ ನಿಯಮಗಳನ್ನ ತಿಳ್ಕೊಳ್ಬೇಕು.
ಹಾಂ ಸರ್, ಅದೇ ಗೊತ್ತಾಗ್ತಿಲ್ಲ ಸರ್ ನನಗೆ.
ಎಸ್, <laughs> ಅದೇ ರೀತಿ ಜೀವನನೂ ಒಂದು ಆಟ ಇದ್ದಂಗೆ.
ಅದೇ ಅದೇ ಪ್ರಾಬ್ಲಮ್ ಇರೋದು ನಂದು. ಹಾಂ ಹಾಂ ಸರ್.
ಆ ಜೀವನದ ಆಟದ ನಿಯಮಗಳನ್ನ ಮೊದಲು ಅರ್ಥಕೊಂಡ್ರೆ ಜೀವನ ಬಹಳ ಸುಲಭ ಆಗುತ್ತೆ.
ಹಾಂ ಹಾಂ
ಯಾವಾಗ ನಮಗೆ ಆಟದ ನಿಯಮಗಳು ಗೊತ್ತಾಗುತ್ತೋ ನಾವು ಆಟ ಆಡೋದನ್ನ ಕಲಿತೀರಿ. ಆಟ ಆಡೋದನ್ನ ಕಲಿತ್ಕೊಂಡ ನಂತರ ನಾವು ಅದನ್ನ ಅದರಲ್ಲಿ ಎಕ್ಸ್ಪರ್ಟ್ ಆಗ್ತೀರಿ, ಸ್ಪೆಷಲಿಸ್ಟ್ ಆಗ್ತೀರಿ.
ಹಾಂ ಕರೆಕ್ಟ್. ಹಾಂ ಹಾಂ ನಿಜವಾಗ್ ಮತ್ತೆ ಅದನ್ನೇ ನನಗೆ ಆ ಶ್ರದ್ಧೆ ಬರ್ತಲ್ಲ ಸರ್, ಅದು ಅಲ್ಲಿ ಒಳಕ್ಕೆ ಈಗ ಆಟ ಆಡ್ಬೇಕು, ಆ ಶ್ರದ್ಧೆ ಅದ್ರೊಳಗೆ ಹೋಗಕ್ಕಾಗ್ತಿಲ್ಲ. ಆ ಶ್ರದ್ಧೆ ಬರುತ್ತೆ.
ಯಾಕೆ ಹೋಗಕ್ ಯಾಕೆ ಹೋಗಕ್ ಆಗ್ತಿಲ್ಲ ಅಂತಂದ್ರೆ, ಪ್ರತಿಯೊಬ್ಬನು ಬಾವಿಯಲ್ಲಿ ನೀರ್ ಇಳಿದು ನಾನೇ ಈಜ್ ಕಲಿತೀನಿ ಅಂದ್ರೆ ಖಂಡಿತವಾಗ್ಲೂ ಕಲಿಯಕ್ ಸಾಧ್ಯ ಇಲ್ಲ, ಸತ್ತೋಗೋಂಥ ಸಾಧ್ಯತೆಗಳು ಹೆಚ್ಚಿರ್ತವೆ.
ಹಾಂ ಸರ್. ಅದಕ್ಕೋಸ್ಕರ ಸರ್, ಅದಕ್ಕೋಸ್ಕರ ನಿಮ್ಮ ವಿಡಿಯೋ ಅದಕ್ಕೋಸ್ಕರ ಸರ್ ನಾನು ಕಾಲ್ ಮಾಡಿದ್ದು. ನನಗೆ ಒಬ್ಬನೇ ಕೈಯಾಗ ಆಗಲ್ಲ, ಯಾರೋ ಒಬ್ರು ಗುರುಗಳು ನನಗೆ ಅವ್ರು ಹೇಳಿದ ಪ್ರಕಾರ ಸರ್, ಮೋಸ್ಟ್ಲಿ ಆಗ್ಲಿ ಗಿಡ ಯಾರೋ ಒಬ್ರು ಗುರುಗಳು ನಿಮಗೆ ಇಷ್ಟ ಆಗ್ಬೋದು, ಅವ್ರನ್ನ ಪಿಕ್ ಮಾಡ್ಕೊಳ್ಳಿ, ಅವ್ರ ಹಿಂದೆ ಹೋಗಿ ಕಾಲು ಬಿಳಿ, ಗುಂಜಾಡಿ, ಗಿದ್ದಾಡಿ, ಗುದ್ದಾಡಿ ಅವ್ರ ಹತ್ರ ಕಿರ್ಗಳಿ ಅಂತ ಹೇಳ್ತಾರೆ.
ಹೌದು. ಹ್ಮ್ ಹೌದು. ಹ್ಮ್ ಓಕೆ,
ಹಂಗಾಗಿ ನಾನು ನಿಮ್ಮ ಹತ್ರ ಒಂದು
very good, very good, ಬಹಳ ಸಂತೋಷ. ಬಟ್ ನಿಜವಾಗ್ಲೂ ಮುಂದೆ ಗುರಿ ಹಿಂದೆ ಗುರು ಇರ್ಬೇಕಂತೆ.
ಅಷ್ಟು ಅದಕ್ಕೋಸ್ಕರ ನೀವು ನಿಮ್ಮಿಂದ ಬಿಟ್ಟಿದ್ದು ಸರ್.
ಖಂಡಿತವಾಗ್ಲು ಮಿತ್ರ, ನಾನು ನಡೆಸುವಂತ ನಾನು ಎಷ್ಟು ದಿವಸದಿಂದ Follow ಮಾಡ್ತಾ ಇದೀಯಾ ಇಲ್ಲಿ ಈ ಒಂದು ಫೇಸ್ಬುಕ್?
ಹಾಂ ಸರ್, ನಾನು ನಮ್ದು ತಿಂಗಳು ತಿಂಗ್ಳಿನ ತಿಂಗಳ ಮೇಲೆ ಆಗ್ತದೆ. ನನಗೆ ಗೊತ್ತಿರಲಿಲ್ಲ, ತಿಂಗಳ ಬಂದಿರಲಿಲ್ಲ, ನನ್ನ ತಿಂಗಳ ಮೇಲೆ ಆಗ್ತದೆ ಈಗ Follow ಮಾಡೋದು.
ಓಕೆ, ಒಳ್ಳೇದು. ಒಂದು ತಿಂಗಳಿಂದ.
ವಿಡಿಯೋಗಳು ಚೆನ್ನಾಗಿರುತ್ತೆ ಸರ್, ನಿಮ್ಮ ಮಾತುಗಳು ತುಂಬಾ ಚೆನ್ನಾಗಿರುತ್ತೆ.
ಹೌದು
ನೀವು ಯಾವ ಧರ್ಮ ಆಗ್ಲಿ, ಜಾತಿ ಆಗ್ಲಿ, ದೇವರಾಗ್ಲಿ, ಯಾವ್ದ್ರ ಬಗ್ಗೆನೂ ಮಾತಾಡಲ್ಲ, ಓನ್ಲಿ ನಿಮ್ಮ ಆತ್ಮದ ಬಗ್ಗೆ ಮಾತ್ರ ಮಾತಾಡ್ತಾರೆ.
<laughs> ಹೌದು
ಅದ್ರ ತುಂಬಾ ಖುಷಿ ಆಗುತ್ತೆ.
ಹೌದು.
ಅದಕ್ಕೋಸ್ಕರ ಅದಕ್ಕೋಸ್ಕರ Follow ಮಾಡ್ತಾರೆ ಸರ್ ನಿಮ್ಮ.
ಮೂಲವಾಗಿ ನನ್ನ ಇಚ್ಛೆ.
ನಾನು ಜಾತಿ ಆಗ್ಲಿ, ದೇವರಾಗ್ಲಿ, ಯಾರ ಧರ್ಮ ಆಗ್ಲಿ, ನೀವು Follow ಮಾಡಿದ್ರೆ ನಾನು ಮಾಡ್ತಾನೆ ಇರಲಿಲ್ಲ.
ಹೌದು <laughs>
ಏ ಇವ್ರದ್ದು ಅದೇ ಹಣ ಒಟ್ಟು ಏನಾಯ್ತೋ ಅದ್ ಹೇಳ್ತಾರೆ, ಅದು ಸತ್ಯವೇ ಸರ್ ನನಗೆ.
ಹೌದು ಹೌದು, ಡೆಫಿನೆಟ್ಲಿ ವಂಡರ್ಫುಲ್, ಬಹಳ ಖುಷಿ ಆಯಿತು.
ಹೌದಲ್ಲ ಸರ್?
ಖಂಡಿತವಾಗ್ಲೂ ನನಗೇನಂದ್ರೆ ಜೀವನದ ಬಗ್ಗೆ ಮೊದಲು ಅರಿವನ್ನು ಮೂಡಿಸ್ಬೇಕು ಅನ್ನೋದು ನನ್ನ ಗುರುಗಳ ಆಸೆ.
ಹಾ ಸರ್, ಜೀವನ ಹಾ ಸರ್, ನಾ ಎದೆ ಇರೋದು ಮೇಲೆ ಯಾವ ದೇವ್ರು ಯಾವ ದೇವ್ರು ಸರ್, ನಮ್ಮೊಳಗೆ ಅಲ್ಲ ಅದು.
ಹೌದು,
ಅದ್ ನಾವು ಹುಡ್ಕೊಂಡು ಹೋಗ್ಬೇಕಷ್ಟೇ, ನಮ್ ಕೈಗೆ ಆಗ್ತಿಲ್ಲ ಅದು. ನಾವು
ಖಂಡಿತವಾಗ್ಲು ಖಂಡಿತವಾಗ್ಲು ಮಿತ್ರ. ಕೆಲವೊಂದು ಈ ಲೈವ್ ಕಾರ್ಯಕ್ರಮದಲ್ಲಿ ಒಂದಷ್ಟು ಲಿಮಿಟ್ ಇರ್ತವೆ, ಆದ್ರಿಂದ ವೈಯಕ್ತಿಕವಾಗಿ ಖಂಡಿತವಾಗಿ ನೇರವಾಗಿ ಬಂದು ಭೇಟಿ ಮಾಡಿದ್ರೆ ಡೆಫಿನೆಟ್ಲಾಗಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮುಕ್ತ ಸಮಾಲೋಚನೆ ನಂತರ ನಿಮ್ಮ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿಯ ಮಾರ್ಗವನ್ನು ಕೂಡ ತಿಳಿಸ್ಕೊಡ್ತೀನಿ.
ಹಾ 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 ಸರ್. ಹಾ ಸರ್,
ಓಕೆ,
ನನಗೆ ಒಟ್ಟು ಒಂದು ಒಂದು ಇದ್ರ ಮೇಲೆ ಶ್ರದ್ಧೆ ಬರಕ್ಕೆ ಏನ್ ಮಾಡೋದು ಸರ್ ನನಗೆ ಅದ್ರ ಬಗ್ಗೆ ನನಗೆ ಗೊತ್ತಾಗ್ತದೆ.
ಖಂಡಿತವಾಗ್ಲು ಅದಕ್ಕೆ ಆಸಕ್ತಿ ಮೂಡಬೇಕು ಮೊದಲು. ಕಾನ್ಸಂಟ್ರೇಷನ್ ಪವರ್ ಕಡಿಮೆ ಇದೆ, ಡೈವರ್ಷನ್ ಸಿಕ್ಕಾಪಟ್ಟೆ ಆಗ್ತಾ ಇದೆ.
ಹಾ ಸರ್. ಹಾ ಹಾ ತುಂಬಾ ಜಾಸ್ತಿ ಇದೆ ಸರ್.
ಆ ಡೈವರ್ಷನ್ ಮಾತಲ್ಲೇ ಗೊತ್ತಾಗುತ್ತೆ, ವಾಯ್ಸಲ್ಲೇ ಕ್ಲೀನಾಗಿ ರೀಡ್ ಮಾಡಬಹುದು.
ಈಗ ಹಾ ಸರ್.
ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇದೆ.
ಹಾ ಸರ್. ಏನ್ ಒಂದೇ ಒಂದೇ ಎರಡಿಲ್ಲ ಸರ್, ಎಲ್ಲ ಟೋಟಲ್ ಆಗಿ ಸಮಾಜದ ನಾವು ಬದುಕ್ತೀವ ಟೋಟಲ್ ಆಗಿ ಕಾಡ್ತದೆ ಸರ್.
ಹೌದು
ಕೋಪ ಆಗ್ಲಿ, ಸಿಟ್ಟಾಗ್ಲಿ, ಕಾಮ ಆಗ್ಲಿ, ಪ್ರೇಮ ಆಗ್ಲಿ, ಎಲ್ಲ ಟೋಟಲ್ ಮುದುರಿಕೆ ಸುತ್ತ ಸುತ್ತೊಡಿತಿರ್ತವೆ. ಅದ್ರ ಬಗ್ಗೆ ಭಗವಂತ ಹುಡುಕ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತದೆ.
ಹೌದು ಹೌದು, ಖಂಡಿತವಾಗ್ಲೂ ನಾವು ಕುದಿಯೋ ನೀರಲ್ಲಿ ನಮ್ಮ ಮುಖವನ್ನು ನೋಡಕ್ಕಾಗೋದಿಲ್ಲ.
ಹೌದು ಸರ್,
ತಣ್ಣೀರು ಅಂದ್ರೆ ನಿಂತಿರೋ ನೀರಲ್ಲಿ ಮೂರ್ತಿ ಮಿರರ್ ತರ ಕಾಣಿಸುತ್ತೆ.
ಹೌದು ಸರ್, ಹೌದು.
ಅದು ಯಾವಾಗ ಅಂತಂದ್ರೆ ಮನಸ್ಸು ಶಾಂತವಾಗಿರ್ಬೇಕು, ತಾಳ್ಮೆಯಿಂದ ಇರಬೇಕು, ಸಹನೆಯಿಂದ ಇರಬೇಕು.
ಹೌದು ಹೌದು
ಕಾನ್ಸಂಟ್ರೇಷನ್ ವಿತ್ ಫೋಕಸ್. ಯಾರ್ಯಾರು ಕಾನ್ಸಂಟ್ರೇಷನ್ ಜೊತೆಗೆ ಫೋಕಸ್ ಆಗಿರ್ತಾರೋ ಇವರೆಲ್ಲ ಯಶಸ್ವಿ ವ್ಯಕ್ತಿಗಳಾಗ್ತಾರೆ.
ಹೌದು ಹೌದು ಹೌದು. ಅದು ಸತ್ಯ ಸರ್.
ಆದ್ರಿಂದ
ಇತಿಹಾಸ ಅಲ್ಲೇ ನೋಡ್ಬಿಟ್ಟದೆ, ಇತಿಹಾಸ ಇತಿಹಾಸ ಪುಟಗಳ ಸೇರ್ಬಿಟ್ಟದ ಅವೆಲ್ಲ.
ಎಸ್,
ಅದು ನಾವು ಮಾಡಕ್ಕಾಗ್ತಿಲ್ಲ, ಉಡಾಸೆ ತಗೊಂಡ್ಬಿಡ್ತೀವಿ ನಾವೆಲ್ಲಾನು.
<laughs> ಅದಕ್ಕೆ ಏಕಾಗ್ರತೆ ಕೊರತೆ ಬಹಳಷ್ಟು ಇರೋದ್ರಿಂದ ಮನುಷ್ಯನಿಗೆ,
ಹಾ ಹಾ ಇವತ್ತೆಲ್ಲ ಎಲ್ಲರೂ ದೇವ್ರು ನೋಡ್ಬಾಯ್ತು, ಏಕಾಗ್ರತೆ ಇಲ್ಲದಕ್ಕೋಸ್ಕರ ಈಗ ನಾವು ಜಂಜಾಟಕ್ಕೆ ಬಿದ್ದಿರೋದು.
ಹೌದು, ಖಂಡಿತವಾಗ್ಲೂ ಹೊರಗಡೆ ತನ್ನ ಆಂತರಿಕವಾಗಿ ನೈಂಟಿ ಪರ್ಸೆಂಟ್ ಕೆಪಾಸಿಟಿ ಇದೆ, ಟೆನ್ ಪರ್ಸೆಂಟ್ ಮಾತ್ರನೇ ಡಿಸ್ಟ್ರಾಕ್ಷನ್ ಇರೋದು. ಆದರೆ ಬಾಹ್ಯವಾಗಿ ಮನುಷ್ಯನಿಗೆ ತೊಂಬತ್ತು ಪರ್ಸೆಂಟ್ ಡಿಸ್ಟ್ರಾಕ್ಷನ್ ಇದೆ.
ಹಾ ಹಾ ಸರ್ ಹಾ ಸರ್
ಅದನ್ನೆಲ್ಲ ನಾವು ನೀಗಿಸ್ಕೊಂಡು ಮುಂದೆ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದಬೇಕಂದ್ರೆ ಖಂಡಿತವಾಗ್ಲೂ ಒಬ್ಬ ಅತ್ಯದ್ಭುತವಾದ ಮಾರ್ಗದರ್ಶಕನ ನಮಗೆ ಬೇಕೇ ಬೇಕು.
ಹಾ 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 ಸರ್, ನನಗೆ ಅದೇ ಬೇಕಾದ್ರೆ ಸರ್, ಒಂದು ಒಳ್ಳೆ ಗುರುಗಳು ಸಿಗಂಗೆ ನಮ್ಗೆ.
ಮಾರ್ಗದರ್ಶಕನ ಇಲ್ಲದಿದ್ರೆ ನಾವು ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ.
ನನಗೆ ನಾನು ಹೋದ್ರ ಪ್ರಕಾರ ಒಬ್ಬ ಗುರುಗಳದು ಒಳ್ಳೆ ವಿಷಯಗಳು ಮಾತ್ರ ತಗೊಳ್ಳಿ, ಅವ್ರು ತಗೊಳ್ಳಿ ಅಂತ ಹೇಳ್ತಾರೆ.
ಹೌದು ಹೌದು, ಡೆಫಿನೆಟ್ಲಿ.
ಹೌದು ಸರ್,
ಬಹಳ ಸಂತೋಷ ಆಯ್ತು ಮಿತ್ರ ನಿನ್ನೊಂದಿಗೆ ಮಾತಾಡಿ.
ನಿಮ್ಮ ಹತ್ರ ತುಂಬಾ ಖುಷಿ ಆಯ್ತು ಸರ್ ನಿಮ್ಮ ಹತ್ರ ಮಾತಾಡಿ.
ಖಂಡಿತವಾಗ್ಲೂ ಒಂದು ದೈವಿಕ್ <laughs> ದೈವಿಕವಾದಂತಹ ಕಾರ್ಯ ಮಾಡೋರ್ಗೆ ನನ್ನ ಒಂದು ಬೆಂಬಲ ಖಂಡಿತವಾಗ್ಲೂ ಇದ್ದೇ ಇರುತ್ತೆ, ಸಮಾಜಮುಖಿ ಕೆಲಸ ಮಾಡೋಗಳಿಗೆ.
ಒಳ್ಳೆ ಗುರುಗಳು ಸಿಕ್ಕಿರತ್ತೆ ಹಾ ಸರ್, ಮಾಡೇ ಮತ್ತೆ ನಮ್ಮ ಕೈಗೆ ಎಷ್ಟಾಗ್ತಾ ಅಷ್ಟು ಮಾಡ್ಲೇಬೇಕು ಸರ್. ನನ್ನ ಕರ್ತವ್ಯ ನಾನು ಗೆಲ್ಲಬೇಕಂತ ಡಿಸೈಡ್ ಮಾಡಿ ನಿಂತ್ಮೇಲೆ ಭಗವಂತ ಎಲ್ಲರ ಒಂದು ಕೈ ಅಂದ್ರೆ ಸೇಲ್ಸ್ ಹೋಗಿ ನಾನು ಸೇಲ್ಸ್ ಮನ್ ಸರ್. ನಾನು ಟೋಟಲ್ ಆಗಿ ನಾನು ನನ್ನ ಅಗರಬತ್ತಿ ನಾನೇ ರೆಡಿ ಮಾಡ್ಕೊಂಡು ಒಳ್ಳೆ ಚೆನ್ನಾಗಿರೋ ಕ್ವಾಲಿಟಿನ ಕೊಡ್ತೀನಿ.
ವಂಡರ್ಫುಲ್. ಹೌದು.
ನನಗೆ ಒಂದು ರೂಪಾಯಿ ಕಮ್ಮಿ ಆಗ್ಬೋದು, ಆದ್ರೆ ಜನಗಳಿಗೆ ಮೋಸ ಮಾಡಲ್ಲ ಸರ್.
ಹ್ಮ್ ಎಸ್.
ಅವ್ರು ಅಷ್ಟು ಅವ್ರೆ ನಾನು ಕೊಟ್ಟಿರೋ ಪ್ರಕಾರ ಯಾರು ಮೋಸ ಇಲ್ಲಪ್ಪ ಚೆನ್ನಾಗೈತೆ ಅಂತಾರಲ್ಲ, ಅದೊಂದು ಖುಷಿ ಆಯ್ತು ನನಗೆ.
ಹ್ಮ್ ಮೊದಲು ನೀನು ಮೊದಲನೇ ಕರೆ ಲೈವಲ್ಲಿ ಮಾಡಿರೋದು, ಅದು ನನ್ನ ಫೇವ್ರೇಟ್, ನನ್ನ ಗುರುಗಳವರು ಓಶೋ. ಆದ್ರಿಂದ ಓಶೋ ಅಂತ ಬೇರೆ ಹೆಸರಿಟ್ಕೊಂಡಿದ್ಯಾ, ಇದು ಅದ್ಭುತ ನನಗೆ.
ಹೌದು ನನಗೆ ತುಂಬಾ ಇಷ್ಟ ಅವರು. ಅವರು ಓಶು ಕೃಷ್ಣ ಅಂತ ತುಂಬಾ ಇಷ್ಟಪಡ್ತೀನಿ.
<laughs>
ನನಗೆ ಜಾತಿ ಧರ್ಮ ದೇವರು ಯಾರ ಬಗ್ಗೆ ನಂಬಿಕೆ ಇಲ್ಲ ಸರ್.
ಹೌದು ಹೌದು.
ನನಗಿರೋದು ನಂಬಿಕೆ ಪ್ರೀತಿ ಮೇಲೆ.
ಎಸ್ ಮಿತ್ರ, ನಿನ್ನ ವಾಯ್ಸು, ನಿನ್ನ ಹೃದಯ ಖಂಡಿತವಾಗ್ಲೂ ವಜ್ರ. ಅದ ವಜ್ರಕ್ಕೆ ಪಾಲಿಶ್ ಮಾಡಿಲ್ಲ ಯಾರು, ಡೈಮಂಡ್ ಕಟ್ ಮಾಡಿಲ್ಲ, ಅದು ರಾ ಅಲ್ಲಿರೋದ್ರಿಂದ ಯಾರಿಗೂ ಅರ್ಥ ಆಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ.
ಅದೇ ಪ್ರಾಬ್ಲಮ್ ಇರುತ್ತೆ ಸರ್.
ಹೊರಗಡೆಯವ್ರಿಗೆ ಬಿಟ್ಬಿಡು, ಫಸ್ಟ್ ಆಫ್ ಆಲ್ ನಿನಗೆ ಗೊತ್ತಾಗ್ತಾ ಇಲ್ಲ ನಾನು ವಜ್ರ ಅಂತ.
ಹಾ, ನನಗೆ ಗೊತ್ತಾಗ್ತಿಲ್ಲ ಸರ್ ರಿಯಲಿ.
<laughs>
ಏನ್ ಹೇಳ್ತಾರೆ ನನಗೆ ಗೊತ್ತಾಗ್ತಿಲ್ಲ, ಇದು ಏನ್ ಆಗ್ತೈತೆ ಅಂತ ಒಳಗೆ.
ಹೌದು, ಖಂಡಿತವಾಗ್ಲೂ ನೇರವಾಗಿ ಬಂದು,
ಚಡು ಬರ ಚಡು ಬರ್ತದೆ, ನೀ ನೀರ ಹೊರಗೆ ನೀರ್ ಬಿದ್ದಿರ್ತಲ್ಲ, ಮೀನ್ ಹೊರಕ್ಕೆ ಒದ್ದಾಡ್ತೈತೆ, ಏನ್ ಮಾಡ್ತಾರಂತ ಗೊತ್ತಾಗ್ತಿಲ್ಲ.
ಹೌದು, ನೇರವಾಗಿ ಬಂದು ಭೇಟಿ ಮಾಡಪ್ಪ.
ಎಂತ ಹೋಗ್ಬೇಕು, ಈ ಕಡೆಗೆ ಹೋಗ್ಬೇಕು ಸರ್.
ಡೆಫಿನೆಟ್ಲಿ ನಾನು ನಿನಗೆ ನೇರವಾಗಿ ಬಂದು ಭೇಟಿ ಮಾಡು, ಖಂಡಿತವಾಗ್ಲೂ ನಾನು ನಿನಗೆ ತಿಳಿಸ್ತೀನಿ. ಓಕೆ.